Karnataka Pradesh Congress ಅಧ್ಯಕ್ಷ D K Shivakumar M L A M L ಸಿಗಳಿಗೆ ಖಡಕ್ ವಾರ್ನಿಂಗ್ ಮಾಡಾಕತ್ತಾರ್ರಿ. ಯಾಕೆ ವಾರ್ನಿಂಗ್ ಮಾಡಾಕತ್ತಾರ ಅಂದ್ರೆ, ನೀವು ಬಿಳಿ ಜುಬ್ಬ ಹಾಕೊಂಡು, ಬಿಳಿ ಕಾರ್ ತಗೊಂಡು, ನಾಲ್ಕು ಪಟಾಲಮ್ಮ ತಗೊಂಡು, ಕೈಯಾಗ ಫೈಲ್ ಹಿಡ್ಕೊಂಡು ನನಗೆ ಎಮ್ ಎಲ್ ಸಿ ಮಾಡ್ರಿ, ನನಗೆ ನಾಮಿನೇಟ್ ಮಾಡ್ರಿ, ನಿಗಮ ಮಂಡಳಿ ಅಧ್ಯಕ್ಷ ಮಾಡ್ರಿ ಅಂಥೇಳಿ ನೀವು ನನ್ನ ಹತ್ರ ಬಂದ್ರೆ ನಾನು ಯಾರಿಗೂ ಸೊಪ್ಪು ಹಾಕೋದಿಲ್ಲ ಅಂತಾರ ಡಿ ಕೆ ಶಿವಕುಮಾರ್. ಪಕ್ಷದ ಸಿದ್ಧಾಂತದ ಪ್ರಕಾರ ನಡೆದರೆ ಡಿ ಕೆ ಶಿವಕುಮಾರ್ ಹೇಳೋದು ಸತ್ಯ. ಆದರೆ ಪಕ್ಷದ ಸಿದ್ಧಾಂತ ಬಿಟ್ಟು ಹೇಳಿದರೆ ಎಮ್ ಎಲ್ ಸಿಗಳನ್ನು ಎಷ್ಟು ಕೋಟಿಗಳಿಗೆ ಮಾರಾಟ ಮಾಡಲಾಯಿತು, ನಿಗಮ ಮಂಡಳಿ ಅಧ್ಯಕ್ಷಗಳನ್ನು ಎಷ್ಟು ಕೋಟಿಗಳಿಗೆ ಮಾರಾಟ ಮಾಡಲಾಯಿತು, ವಾಮ ಮಾರ್ಗದಿಂದ ಬಂದವರು, ಮನೆ ಮನೆ ಪಕ್ಷ ಸೇರಿದವರು ಈ ಎಮ್ ಎಲ್ ಸಿಗಳು ಮತ್ತು ನಿಗಮ ಮಂಡಳಿ ಅಧ್ಯಕ್ಷ ಆಗಿದ್ದು ಉದಾಹರಣೆ ಇಲ್ಲೇನ್ರಿ ಡಿ ಕೆ ಶಿವಕುಮಾರ್? ನೀವು ಹೇಳಿದ್ದು ಸತ್ಯ ಸತ್ಯತೆಯ ವಿಷಯ. ಇವತ್ತು ಕಳೆದ ಇಪ್ಪತ್ತು ವರ್ಷಗಳಿಂದ ಇದೇ ಕಾಂಗ್ರೆಸ್ ಪಕ್ಷಕ್ಕೆ ರಕ್ತ ಸುರಿಸಿದಾರ, ಬೆವರು ಸುರಿಸಿದಾರ, ಪೋಸ್ಟರ್ ಅಂಟಿಸಿದಾರ, ಜೇಂಡಾ ಹಿಡ್ಕೊಂಡು ತಿರುಗಾಡಿದಾರ, ಜೈಲಿಗೆ ಹೋಗ್ಯಾರ, ಎಫ್ ಐ ಆರ್ ಹಾಕೊಂಡಾರ, ನೂಕು ನುಗ್ಗುಲದಾಗ ಕೈಕಾಲ ಮುರ್ಕೊಂಡಾರ. ಅಂಥ ಇಪ್ಪತ್ತು ವರ್ಷಗಳಿಂದ ಅನೇಕ ರೀತಿಯ ಕಾರ್ಯಕರ್ತರದಾರ, ಶ್ರಮ ವಹಿಸಿದಾರ. ಅಂಥವರಿಗೆ M L A M L C ಮತ್ತು ನಿಗಮ ಮಂಡಳಿ ಅಧ್ಯಕ್ಷ, ರಾಜ್ಯಸಭಾ ಸದಸ್ಯ ಸ್ಥಾನ ನಾನು ಕೊಡಲಿಕ್ಕೆ ಶಿಫಾರಸು ಮಾಡ್ತೀನಿ ಅಂತೀರಿ. ಡಿ ಕೆ ಶಿವಕುಮಾರ ಮಾತಿನಂತೆ ನಡಿಬೇಕ್ರಿ. ಮತ್ತು ನೀವು ನೀವೇನು ಇವತ್ತು ಕೆ ಪಿ ಸಿ ಸಿ ಕಚೇರಿಯಲ್ಲಿ ಹೇಳಿದಿರಿ, ಇದು ರಾಜ್ಯಾದ್ಯಂತ ಬಹಳ ವೈರಲ್ ಆಗಾಕತ್ತೈತಿ ಈ ವಿಡಿಯೋ. ಆದ್ರೆ ನೀವು ಹೇಳಿದಂಗೆ ನಡೀಲಿಲ್ಲ ಅಂದ್ರೆ ಅದರಲ್ಲೂ ಸಹಿತ ಉತ್ತರ ಕರ್ನಾಟಕದ ಜನತೆಯ ಶಾಪ ಮಾತ್ರ ನಿಮಗೆ ಯಾವಾಗಲೂ ತಗುಲುವುದು. ಇತಿಹಾಸದಲ್ಲಿ ಉತ್ತರ ಕರ್ನಾಟಕದ ಪ್ರಬಲ ಕೋಮಿಗೆ ಇವತ್ತು ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ನಂತರವೂ ಸಹಿತ ಒಂದೇ ಒಂದು ಅಲ್ಪಸಂಖ್ಯಾತರಿಗೆ ಎಮ್ ಎಲ್ ಸಿ ಕೊಡಲಿಲ್ಲ ನನ್ನ ಬ್ರದರ್ಸ್ ಅಂದ್ರಿ ಡಿ ಕೆ ಶಿವಕುಮಾರ್. ಇವತ್ತು ಉತ್ತರ ಕರ್ನಾಟಕಕ್ಕೆ ನಾಲ್ಕು ಎಮ್ ಎಲ್ ಸಿಗಳನ್ನ ಇಡಬೇಕು. ಎರಡು ಎಮ್ ಎಲ್ ಸಿ ಪುರುಷರಿಗಿಟ್ರೆ ಎರಡು ಎಮ್ ಎಲ್ ಸಿ ಮಹಿಳೆಯರಿಗಿಡಬೇಕು. ಇತಿಹಾಸ ತೆಗೆದ ನೋಡ್ರಿ, ಮುಕ್ತಾರುನ್ನಿಸಾ ಬೇಗಂ, ನಫೀಸಾ ಫಜಲ್ ಎಮ್ ಎಲ್ ಸಿ ಆಗಿದ್ದನ್ನ ಬಿಟ್ಟರೆ ಯಾರೂ ಇನ್ನೂವರೆಗೆ ಉತ್ತರ ಕರ್ನಾಟಕದಲ್ಲಿ ಬಂದಿಲ್ಲ. ದಕ್ಷಿಣ ಕರ್ನಾಟಕದಲ್ಲಿ ಮಾತ್ರ ಎಮ್ ಎಲ್ ಸಿ ಆಗ್ಯಾರ. ಮನೆ ಮನೆ ಎರಡೆರಡು ತಿಂಗಳ ಅಧಿಕಾರ ಇದ್ದವರು ಭಾರತೀಯ ಜನತಾ ಪಕ್ಷವನ್ನು ಬಿಟ್ಟು ಕಾಂಗ್ರೆಸ್ ಪಕ್ಷದ ಜೆಂಡಾ ಹಿಡ್ದಾರ. ಅಂಥವ್ರಿಗೆ ಏನಾರ ನೀವು ಎಮ್ ಎಲ್ ಸಿ ಕೊಡ್ತೇನೆ ಅಂದ್ರೆ ಡಿ ಕೆ ಶಿವಕುಮಾರ್ ನಿಮ್ಮದು ಡಿ ಎ ಸಿ ಎಮ್ ಉಳಿಯಂಗಿಲ್ಲ, ನಿಮ್ಮ ಅಧ್ಯಕ್ಷ ಸ್ಥಾನ ಉಳಿಯಂಗಿಲ್ಲ, ನೀವು ಪಕ್ಷದಾಗೂ ಉಳಿಯಂಗಿಲ್ಲ. ಇದೇ ಖಡಕ್ಕ ಜವಾರಿ ಕಾಕನ ಖಡಕ್ಕ ಧ್ವನಿ. ಉತ್ತರ ಕರ್ನಾಟಕದಲ್ಲಿ ಇದೇ ಬೆಳಗಾವಿ ಮತ್ತು ಬಿಜಾಪುರ, ಬಾಗಲಕೋಟೆ, ಬೀದರ್, ಗುಲ್ಬರ್ಗ ಅನೇಕ ಮಹನೀಯರು, ಅನೇಕ ಮಹಿಳೆಯರು, ಅಲ್ಪಸಂಖ್ಯಾತರು ಕಾಯವಾಚ ಮನಸ್ಸಿನಿಂದ ಮನಸ್ಥಿತಿ ಒಳ್ಳೇದಿಟ್ಕೊಂಡು ಯಾವುದೇ ಪಕ್ಷಕ್ಕೆ ಪಕ್ಷಾಂತರಗೊಳ್ಳದೆ ಆ ಪಕ್ಷದ ಸಿದ್ಧಾಂತವನ್ನು ಅರಿತುಕೊಂಡು ಆ ಸಂಸ್ಕೃತಿಯನ್ನು ಬಿಡದೆ ಸ್ವಾಭಿಮಾನಕ್ಕೆ ಹೋರಾಟ ಮಾಡಿದವರಿಗೆ ಎಮ್ ಎಲ್ ಸಿ ಸ್ಥಾನ ಕೊಟ್ಟರೆ ಮಾತ್ರ ನೀವು ಡಿ ಕೆ ಶಿವಕುಮಾರ್ ಇವತ್ತು ಮಾತಾಡಿದ್ದ ಸತ್ಯ ಅನಿಸೈತಿ.
ಇಲ್ದಿದ್ರೆ ಬೆಳಗಾವಿಯಲ್ಲಿ ಇದೇ ಶ್ರೀಮತಿ ಇಂದಿರಾ ಗಾಂಧಿಯವರು ಬಂದಾಗ ಒಂದು ಸ್ಟೋರಿ ಅದನ್ನು ಕೇಳ್ರಿ. ಡಿ ಕೆ ಶಿವಕುಮಾರ್ ಶ್ರೀಮತಿ ಇಂದಿರಾ ಗಾಂಧಿಯವರು ಬೆಳಗಾವಿಗೆ ಬಂದಾಗ ನೀವಿನ್ನೂ ಪಕ್ಷ ಸೇರಿರ್ಕಿಲ್ಲ, ಪಕ್ಷದಲ್ಲಿ ಎಲ್ಲಿದ್ರೂ ನೀವು ಗೊತ್ತಿಲ್ಲ, ಆದರೆ ನಿಮ್ಮ ಹಿನ್ನೆಲೆ ಏನಿತ್ತು ಆವಾಗ ನಮಗೂ ಗೊತ್ತಿಲ್ಲ. ಆದರೆ ಇದೇ ದಿವಂಗತ ಶ್ರೀಮತಿ ಇಂದಿರಾ ಗಾಂಧಿಯವರು ಪ್ರಧಾನಮಂತ್ರಿ ಇದ್ದಾಗ ಚಿಕನ್ ತಿನ್ನಾಕ ಬರ್ತಿದ್ರು ಬೆಳಗಾವಿಗೆ. ಗೊತ್ತೈತ್ರಿ ಡಿ ಕೆ ಶಿವಕುಮಾರ್ ನಿಮ್ಗೆ? ರಾಮದುರ್ಗದಿಂದ ಚಿಕನ್ ಬರ್ತಿತ್ತು, ಅದು ಅಶೋಕ ಪಟ್ಟಣವರಿಗೆ ಗೊತ್ತು ಮಾತ್ರ. ಯಾಕಂದರೆ ಅಶೋಕ ಪಟ್ಟಣವರು ಸಣ್ಣವರಿದ್ದರು, ಅವರ ತಂದೆ ತಾಯಿಗಳು ಅವಾಗ ಎಮ್ ಎಲ್ ಎ ಇದ್ದರು. ಆವಾಗ ಚಿಕನ್ ರಾಮದುರ್ಗದಿಂದ ಬರ್ತಿತ್ತು. ಕೆಲವು ಸಲ ರಾಮದುರ್ಗದಿಂದ ಬರಲಿಲ್ಲ ಅಂದ ಮೇಲೆ ಇದೇ ಮುಜಾವರ್ ಅವರ ಮನೆಯಿಂದ ಬಂದಾಗ ಮುಜಾವರ್ ಅವರಿಗೆ ಎಮ್ ಎಲ್ ಸಿ ಸ್ಥಾನ ಕೊಟ್ಟಿದ್ದು ಇತಿಹಾಸ ಐತಿ. ಗೊತ್ತೈತ್ರಿ ಡಿ ಕೆ ಶಿವಕುಮಾರ್ ನಿಮಗೆ? ಕರ್ನಾಟಕ ರಾಜ್ಯದ ಕಾಂಗ್ರೆಸ್ ಇತಿಹಾಸ ಸ್ವಲ್ಪ ಬಲ್ಲವರಾಗಿ ಮಾತಾಡ್ರಿ. ಯಾಕಂದರೆ ಇದೇ ಮುಜಾವರವರು ಕಾಂಗ್ರೆಸ್ ಪಕ್ಷದ ಸಿದ್ಧಾಂತಕ್ಕಾಗಿ ಹದಿನೈದು ವರ್ಷ ದುಡಿದಿದ್ರು. ಅವರು ಇಂದಿರಾ ಗಾಂಧಿ ಬಂದ ತಕ್ಷಣ ಇದೇ ಮುಜಾವರವರು ಸರ್ಕಿಟ್ ಹೌಸ್ಗೆ ಬರ್ತಿದ್ರು. ಆವಾಗ ಇವರ ಪಕ್ಷದ ಸಿದ್ಧಾಂತ ನೋಡಿ ಎಮ್ ಎಲ್ ಸಿ ಮಾಡಿದ್ರು. ಆಮೇಲೆ ಅವರು ದಿವಂಗತರಾದ ನಂತರ ಶೇಖ್ ಅವರಿಗೆ ಮಾಡಿದ್ರು. ಇದು ನೆನಪಿಟ್ಕೋರಿ ಶಿವಕುಮಾರ್. ಶೇಖ್ ಅವರು ಎಮ್ ಎಲ್ ಸಿ ಆಗಿದ್ದರು. ಇದೇ ಕರ್ನಾಟಕದ ಇತಿಹಾಸ ತೆಗೆದು ನೋಡಿದಾಗ ಇದೇ ಇಮಾಮ್ ಸಾಬ ಜಗಳೂರವರು ವಿರೋಧ ಪಕ್ಷ ನಾಯಕರಾಗಿದ್ದರು. ಇದೇ ವಿಧಾನಸೌಧ ಕಟ್ಟುವ ಸಲುವಾಗಿ ಜಗಳೂರು ಇಮಾಮ್ ಸಾಬ್ ಅವರು ವಿರೋಧ ಪಕ್ಷದಲ್ಲಿ ಇದ್ದಾಗ ಕೆಂಗಲ್ ಹನುಮಂತಯ್ಯನವರು ಹೌಹಾರಿ ಹೋದರು. ಎಲ್ಲಿ ಜಗಳೂರು ಇಮಾಮ್ ಸಾಬ್ ಒಪ್ತಾರೋ ಇಲ್ಲೋ ಯಪ್ಪ, ಐವತ್ತು ಲಕ್ಷದ ಫಸ್ಟ್ ಬಜೆಟ ಈ ಬೃಹತಾಕಾರದ ಕಟ್ಟಡಕ್ಕೆ ಜಗಳೂರು ಇಮಾಮ್ ಸಾಬ್ ಒಪ್ತಾರೋ ಇಲ್ಲೋ ಅಂತ ಹೇಳಿದಾಗ ಜಗಳೂರು ಇಮಾಮ್ ಸಾಬ್ ಆವಾಗ ಇಂಥ ಒಂದು ಸೌಧ ಕಟ್ತೀರಿ ಕೆಂಗಲ್ ಹನುಮಂತಯ್ಯನವರೇ ಅಂದಾಗ ತಕ್ಷಣ ಅನುಮೋದನೆ ಕೊಟ್ಟಂಥ ಮೊಟ್ಟ ಮೊದಲ ವಿರೋಧ ಪಕ್ಷದ ನಾಯಕ ಇದೇ ದಾವಣಗೆರೆಯ ಇಮಾಮ್ ಸಾಬ ಜಗಳೂರವನನ್ನು ಅವರನ್ನು ನೆನೆಸಬೇಕಿವತ್ತು. ಆದರೆ ಅವರ ಮನೆತನ ಅವರ ಹೋದ ಮೇಲೆ ಸಹಿತ ರಾಜಕೀಯದಿಂದ ದೂರ ಆದರು. ಆದರೆ ಜಗಳೂರು ಇಮಾಮ್ ಸಾಬ್ನಂಥ ಕಾಯವಾಚ ಮನಸ್ಸಿನಂಥ ಸ್ಥಿತಿವಂತ ಒಳ್ಳೆಯ ಪಕ್ಷ ಸಿದ್ಧಾಂತದ ವ್ಯಕ್ತಿಗಳು ಇದೇ ಜಗಳೂರು ಇಮಾಮ್ ಸಾಬ್ ಅವರು ವಿಧಾನಸೌಧದಲ್ಲಿ ಕಟ್ಟಡ ಕಟ್ಟಲಿಕ್ಕೆ ಕೊಡುಗೆ ಏನು ಕೊಟ್ಟಿದ್ದಾರೆ ಅಂಥೇಳಿ ಒಂದು ಎಂಟು ನಿಮಿಷದ ಸ್ಟೋರಿ ಮಾಡಿದ್ನಿ. ಇದೇ ಹಾಲಿ ಸಭಾಪತಿ ಆದಂಥ ಬಸವರಾಜ ಹೊರಟ್ಟಿಯವರು ನಮ್ಮನ್ನು ಕರೆದು ಇದೇ ವಿಧಾನ ಪರಿಷತ್ತಿನಲ್ಲಿ ಸತ್ಕಾರ ಸಹಿತ ಮಾಡಿದ್ದು ಇವತ್ತು ನಾನು ಸ್ಮರಿಸ್ತೇನೆ. ಬಸವರಾಜ ಹೊರಟ್ಟಿಯವರು ಏಳು ಸಾರಿ ವಿಧಾನ ಪರಿಷತ್ ಪ್ರವೇಶ ಮಾಡಿದರು.
ಆದರೂ ಸಹಿತ ಈ ವಿಧಾನಸೌಧ ಕಟ್ಟಲಿಕ್ಕೆ ಹೆಂಗೆ ಶ್ರಮ ಪಟ್ಟಾರ, ಎಂಥ ಕೈದಿಗಳನ್ನು ತಗೊಂಡು ಬಂದಿದ್ರು ಕೆ ಸಿ ರೆಡ್ಡಿ ಮತ್ತು ಕೆಂಗಲ್ ಹನುಮಂತಯ್ಯನವರು. ಆವಾಗ ಒಬ್ಬ ಕೈದಿ ಕಲ್ಲಿನೇಟಿನಿಂದ ಅವರನ್ನು ಒಗೆದಿದ್ದ. ಈ ಎಲ್ಲ ಇತಿಹಾಸವನ್ನು ನಾನು ಎಂಟರಿಂದ ಹತ್ತು ನಿಮಿಷ ವಿಡಿಯೋ ಮಾಡಿದ್ದೆ. ಆ ವಿಡಿಯೋ ನೋಡಿದ ತಕ್ಷಣ ಇದೇ ಸಭಾ ಅಧ್ಯಕ್ಷರಾದಂಥ ಬಸವರಾಜ ಹೊರಟ್ಟಿಯವರು ನೇರವಾಗಿ ನನಗೆ ದೂರವಾಣಿ ಮುಖಾಂತರ ಕರೆದು ಇದೇ ವಿಧಾನ ಪರಿಷತ್ತಿನಲ್ಲಿ ನಮಗೆ ಸತ್ಕಾರ ಮಾಡಿದ್ದು ಕಿರು ದೃಶ್ಯ ಸಹಿತ ಹಾಕಾಕತ್ತನ್ನ ನೋಡ್ರಿ. ಹಂಗಾದ್ರ ಡಿ ಕೆ ಶಿವಕುಮಾರ್ ಅವರೇ, ಉತ್ತರ ಕರ್ನಾಟಕದಲ್ಲಿ ಪ್ರತಿಭಾವಂತ ಹದಿನೈದು ಇಪ್ಪತ್ತು ವರ್ಷಗಳಿಂದ ಮಹಾನ್ ಮಹಿಳೆಯರು ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಾರ ಮತ್ತು ಪುರುಷರು ಸಹಿತ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಾರ, ಅವರ ತಾತ ಮುತ್ತಜ್ಜ ಸಹಿತ ಕಾಂಗ್ರೆಸ್ ಪಕ್ಷಕ್ಕೆ ದುಡ್ದಾರ. ಅಧಿಕಾರ ಮಾತ್ರ ಇನ್ನೂವರೆಗೆ ಸಿಕ್ಕಿಲ್ಲ. ನಾಲ್ಕು ಎಮ್ ಎಲ್ ಸಿ ಉತ್ತರ ಕರ್ನಾಟಕಕ್ಕೆ ಕೊಟ್ಟರೆ ಮಾತ್ರ ಮುಂದೆ ನಿಮಗೆ ಭವಿಷ್ಯವೂ ಒಳ್ಳೆಯದೈತಿ. ಉತ್ತರ ಕರ್ನಾಟಕದ ಬಗ್ಗೆ ಮಲತಾಯಿ ಧೋರಣೆ ತೋರಾಕ ಹೋಗಬೇಡ್ರಿ. ಇದು ನಿಮಗೆ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಿಗೆ ಖಡಕ್ ಎಚ್ಚರಿಕೆ. ನೀವು ಹೇಗೆ ಕಾರ್ಯಕರ್ತರ ಸಭೆಯಲ್ಲಿ ಎಮ್ ಎಲ್ ಸಿ ಸಲುವಾಗಿ ನೀವು ಬಿಳಿ ಜುಬ್ಬ ಹಾಕೊಂಡು ಬಿಳಿ ಕಾರು ತೆಗೆದುಕೊಂಡು ನಾಲ್ಕು ಜನರ ಮಧ್ಯೆ ಬಂದು ನನಗೆ ಬಯೋಡಾಟಾ ಕೊಟ್ಟರೆ ಎಮ್ ಎಲ್ ಸಿ ಮಾಡಲ್ಲ ಅಂಥೇಳಿ ಹೇಗೆ ಖಡಕ್ ವಾರ್ನಿಂಗ್ ಕೊಟ್ಟಿದ್ದೀರಿ, ಅದೇ ರೀತಿ ಖಡಕ್ ಜವಾರಿ ಕಾಕ ನಿಮಗೆ ಖಡಕ್ ವಾರ್ನಿಂಗ್ ಮಾಡ್ತಾನ. ಇಪ್ಪತ್ತು ವರ್ಷಗಳಿಂದ ದುಡಿದವರಿಗೆ ಉತ್ತರ ಕರ್ನಾಟಕದವರಿಗೆ ನಾಲ್ಕು ಎಮ್ ಎಲ್ ಸಿ ಸ್ಥಾನ ಕೊಡಬೇಕು ಅನ್ನೋದು ಈಗ ಕೂಗು ಎದ್ದೈತಿ. ಎಲ್ಲರೂ ಸಮಾನ ಮನಸ್ಕಿನವರು ಒಂದಾಗ್ತೀರಿ. ಹಂಗಾದ್ರೆ ಯೂಟ್ಯೂಬ್ದಾಗ ಖಡಕ್ ಜವಾರಿ ಕಾಕ number one news Kannada button ಹೊಡೀರಿ, ಅನಿಸಿಕೆಗಳನ್ನ ಹಾಕ್ರಿ. ಉತ್ತರ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರೇ, ನಿಮ್ಮ ಅನಿಸಿಕೆಗಳನ್ನ ನನಗೆ ನೇರವಾಗಿ ಹಂಚ್ಕೊಡ್ರಿ. ಹಂಗಾದ್ರೆ ಮತ್ತೊಂದು ಖಡಕ್ ಜವಾರಿ ಸುದ್ದಿಯೊಂಗ ಬರ್ತೀನಿ. ನಮಸ್ಕಾರ.
Taluk panchayat, B B M P election. ಈಗ ಜನರ ಕೈಗೆ, ಕಾರ್ಯಕರ್ತರ ಕೈಗೆ ಅಧಿಕಾರ ಕೊಡಬೇಕು. ಅಧಿಕಾರ ಕೊಡೋದಕ್ಕೆ ನಾವೆಲ್ಲ ಸಜ್ಜಾಗಬೇಕು. ಇದಕ್ಕೆ ನೀವೆಲ್ಲರೂ ಕೂಡ ನೀವೆಲ್ಲರೂ ಕೂಡ ಸಿದ್ಧತೆಯನ್ನು ನೀವೆಲ್ಲ ಮಾಡ್ಕೊಳ್ಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ಪ್ರಾರ್ಥನೆಯನ್ನ ಮಾಡ್ತಾ ಇದ್ದೀನಿ. ಹೊಸ ಯುವಕರಿಗೆ ಹೊಸ ಚಿಂತನೆ, ಹೊಸ ಆಲೋಚನೆ ಈ ಸಂದರ್ಭದಲ್ಲಿ ಬರಬೇಕು. ಪಕ್ಷದ ಎಲ್ಲ ಕಾರ್ಯಕರ್ತರು ಎಲೆಕ್ಷನ್ ಆಗೋಯ್ತು, ಗೆದ್ದು ಸೋತು ಅದು ಮುಖ್ಯ ಅಲ್ಲ. ನಮ್ಮ ಪಕ್ಷದ ಸಂಘಟನೆ, ನಾನು ಜಿ ಸಿ ಚಂದ್ರಶೇಖರ್ ಅವ್ರಿಗೆ, ನಮ್ಮ ಅಡ್ಮಿನಿಸ್ಟ್ರೇಷನ್, ನಮ್ಮ ವರ್ಕಿಂಗ್ ಪ್ರೆಸಿಡೆಂಟ್ ನಾನು ಹೇಳಿದ್ದೀನಿ, ಎಲ್ಲ ಸೆಲ್ಗಳಲ್ಲಿ ಎಲ್ಲ ಕಂಪ್ಲೀಟ್ ಬ್ಲಾಕಿಂದ ಹಿಡಿದು ಸ್ಟೇಟ್ ಲೆವೆಲ್ವರೆಗೂ ಎಲ್ಲರೂ ಕೂಡ ಡಿಸಾಲ್ವ್ ಮಾಡುವಂಥ ಕಾಲ ಬರ್ತಾ ಇದೆ. ಯಾರು ಆಕ್ಟಿವ್ ಆಗಿರ್ತೀರಿ ಅವ್ರ ಕೆಲಸ. ಬರೀ ಕಾರ್ಡ್ಗೋಸ್ಕರ ಬಂದು ಇಲ್ಲಿ ಆಫೀಸ್ ಬೇರೆಯವ್ರಾದ್ರೆ ನಿಮ್ಮ ನಿಮ್ಮ ಮನೇಲಿ ಇಟ್ಕೊಂಡಿರಿ. ಒಂದೊಂದು ಯಾರು ಇಲ್ಲಿ ಲೀಡರ್ ಆಗಬೇಕು ಅಂತಿದ್ದೀರಿ, ನಿಮ್ಮ ನಿಮ್ಮ ಬೂತಲ್ಲಿ ನೀವು ಅಟ್ಲೀಸ್ಟ್ ನಿಮ್ಮ ನಿಮ್ಮ ಬೂತಲ್ಲಿ ನೀವು ಮೆಜಾರಿಟಿ ಕೊಡಲಿಲ್ಲ ಅಂದರೆ ನೀವು ನಾಯಕ.